ಹಾಡ್ತಾನೆ. ಎರಡೂ ಮೇಳಿನವರು ಇಲ್ಲಿ ತನಕ ಅತಿ ಉತ್ತಮ ರೀತಿಯಿಂದ ಸೇವೆ ನಡೆದಾವ.
ಹೌದು.
ಅದಕ್ಕೆ ನಾವು ಏನ್ ಹೇಳ್ತೀವಪ್ಪ ಅಂತ ಕೇಳಿದ್ರೆ, ಒಂದನೇ ಸಂದಿನೊಳಗೆ ಎರಡು ಪ್ರಶ್ನೆಗಳನ್ನ ಮಾಡಬೇಕು.
ಹೌದು.
ಎರಡನೇ ಸಂದಿನೊಳಗೆ ಎರಡು ಪ್ರಶ್ನೆಗಳನ್ನ ಮಾಡಬೇಕು. ಇನ್ನು ಮೂರನೇ ಸಂದಿಗೆ ಮತ್ತೆರಡು ಪ್ರಶ್ನೆಗಳನ್ನ ಮಾಡಬೇಕಿತ್ತು.
ಹೌದು.
ಆದ್ರೂ ಕೂಡ ಮೇಘರಾಜನ ಅರಬಟ್ಟಿದ್ರು ಕೂಡ ಕೇಳುವಂತ ಪ್ರೇಕ್ಷಕರು ಯಾರು ಜಾಗ ಬಿಡ್ಲಾರ್ದೆ ಕೇಳ್ಯಾರ. ಆಟ ರೀತಿ ಎರಡೂ ಮ್ಯಾಲಿನವರು ಬಹಳ ರೀತಿ ಉತ್ತಮವಾಗಿ ಹಾಡ್ಯಾರ.
ಹೌದು.
ಒಂದನೇ ಪಾಳದೊಳಗೆ ಏನ್ ಮಾಡಿದೆಪ್ಪ ಅಂತ ಕೇಳಿದ್ರ, ಸಿರುಗೂರವ್ರು ಎರಡು ಪ್ರಶ್ನೆ ಅಫ್ಜಲ್ಪುರದವ್ರಿಗೆ ಮಾಡಿದ್ರು, ಅಫ್ಜಲ್ಪುರದವ್ರು ಎರಡು ಪ್ರಶ್ನೆಯನ್ನು ಸಿರುಗೂರವ್ರು ಮಾಡಿದ್ರು.
ಹೌದು.
ಅವಾಗ ಏನಾಗೈತಪ್ಪ ಅಂತ ಕೇಳಿದ್ರೆ, ಅಫ್ಜಲ್ಪುರದವ್ರಿಗೆ ಸವಾಲು ಸಿಕ್ಕಿಲ್ಲ, ಸಿರುಗೂರವರು ಒಂದು ಸವಾಲು ಹೊಡೆದಾರ ಅಫ್ಜಲ್ಪುರದವ್ರು ಹಾಕಿದ್ದು.
ಹೌದು ಹೌದು.
ಒಂದೇ ಸಂದಿನೊಳಗ ಒಂದು ಸವಾಲನ್ನು ಹೊಡೆದಾರ. ಒಂದೇ ಸಂದಿನೊಳಗ ಅಫ್ಜಲ್ಪುರದವ್ರು ಹಾಕಿರ್ತಕ್ಕಂಥ ಎರಡು ಪ್ರಶ್ನೆದೊಳಗ ಒಂದು ಪ್ರಶ್ನೆಯನ್ನ ನೇರವಾಗಿ ಹಾಲು ಸಿರುಗುರದವ್ರು ಹೊಡೆದಾರ.
ಹೌದು.
ಅದೇ ಪ್ರಕಾರ ಎರಡನೇ ಸಂದಿನೊಳಗ ಮತ್ತೆ ಎರಡು ಪ್ರಶ್ನೆಗಳನ್ನ ಮಾಡಿಸಿತ್ತು.
ಹೌದು.
ಅದ್ರೊಳಗೆ ಏನಾಗ್ಯದಪ್ಪ ಅಂತ ಕೇಳಿದ್ರೆ, ಅಫ್ಜಲ್ಪುರದವ್ರಿಗೆ ಮತ್ತೂ ಸವಾಲು ಸಿಕ್ಕಿಲ್ಲ, ಹಾಲು ಸಿರುಗುರದವ್ರು ಮತ್ತೂ ಒಂದು ಹೊಡೆದಾರ.
ಹೌದು.
ಮೊದಲನೇ ಸಂದಿಂದ ಒಂದು, ಈ ಸಂದಿಂದ ಒಂದು, ಎರಡು ಪ್ರಶ್ನೆಗಳನ್ನ ಹಾಲು ಸಿರುಗುರವ್ರು ಹೊಡೆದಾರ. ಇನ್ನು ಮೂರನೇ ಸಂದಿಗೆ ಪ್ರಶ್ನೆ ಮಾಡಬೇಕಾಗಿತ್ತು.
ಹೌದು.
ಏನೋ ಸಮಯಾನುಗುಣವಾಗಿ ಅವರಿಗೆ ಸ್ವಲ್ಪ ಅಲ್ಲಿ ಏನಾಗ್ಯದಪ್ಪ ಅಂತ ಕೇಳಿದ್ರ ಆತಂಕ ಆಗ್ಯದ ಊರೊಳಗ. ಯಾಕಂದ್ರೆ ಗದ್ದಿಗೆ ಪೂಜಾರಿ ಅವ್ರಾಗಿರ್ತಕ್ಕಂಥವ್ರು ಇವತ್ತೇನಾಗ್ಯಾರಪ್ಪ ಅಂತ ಕೇಳಿದ್ರೆ ನಿಧನ ಹೊಂದ್ಯಾರ. ಆ ಕಾರಣಕ್ಕಾಗಿ ಅಮೋಘ ಸಿದ್ದೇಶ್ವರ ಗದ್ದಿಗೆ ಒಡೆಯರಾಗಿರ್ತಕ್ಕಂಥವ್ರು ತೀರ್ಕೊಂಡಾರ. ಅದಕ್ಕಾಗಿ ಅವ್ರು ಏನ್ ಮಾಡೋರು, ಇನ್ನ ಹಾಡ ಕೇಳೋರ ಮನಸ್ಸು ಮುರಿಬಾರ್ದು ಅಂತ ತಿಳ್ಕೊಂಡು ಇನ್ನೊಂದು ಸಣ್ಣ ಹಾಡ್ತಾರ, ಶಾಂತ ರೀತಿಯಿಂದ ಕೇಳ್ರಿ. ಪ್ರಶ್ನೆ ಏನೈತಿಲ್ಲ, ಇನ್ ಈ ಸಂಧಿಗೆ ಮಾಡೋದು ಬೇಡ. ಎರಡು ಪ್ರಶ್ನೆ ಮಾತ್ರ ಹಾಲು ಸಿರುಗುರ್ದವ್ರು ಹೊಡೆದಾರ.
ಹೌದು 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 ಹೌದು.
60 ಬುಕ್ಕ ಲಿಸ್ಟ್ ಕೊಟ್ಟದ್ದು ಹೇಳೈತಿ. 60 ಬುಕ್ಕ ಲಿಸ್ಟ್ ಕೊಟ್ಟದ್ರಾಗ ಒಂದು ಹೊಡೆದಾರ, ಲಿಸ್ಟ್ ಕೊಳ್ಳಾರ್ದ್ರಾಗ ಒಂದು ಹೊಡೆದಾರ.
ಹೌದು.
ಒಂದ್ ಅದೈತಿ, ಒಂದ್ ಅದೈತಿರಲ್ಲ ಅದ್ರಾಗ.
ಒಟ್ಟೆ ಎಷ್ಟು ಹೊಡೆದೈತಿ ಅಣ್ಣ? ಯಾಕಂದ್ರೆ ಹೊಡೆದೈತಿಲ್ಲ.
ಒಟ್ಟು ಎರಡು ಪ್ರಶ್ನೆ ರೀ. ಈಗ ಅವೆರಡು ಪ್ರಶ್ನೆ ನಿಮ್ಮಿಬ್ಬರಿಗೆ ಮ್ಯಾಗ ಹೊಂದಾಣಿಕೆ ಮ್ಯಾಲ್ರಿ. ನಮಗ್ ಬುಕ್ಕ ಗೊತ್ತಾಗ್ಬೇಕು, ಚೆಕ್ ಮಾಡ್ತೀವಿ ಅಂದ್ರೆ ಚೆಕ್ ಮಾಡ್ರಿ. ಹಾ, ಚೆಕ್ ಮಾಡಿದಾರ ನೀವೇನ್ ಮಾಡ್ರಿ, ಇಬ್ರು ನಿಮ್ಮ ಎರಡು ನಿಮ್ಮ ಎರಡು ಬುಕ್ಕ ತಗೊಂಡ್ ಬರಲ್ಲ, ಚೆಕ್ ಮಾಡೋಣ. ಒಂದ್ ಹೊಡೆದಿರಿ, ಇನ್ನು ಉಳ್ದದ್ ಒಂದೈತೆ, ಆ ಉಳ್ದದ್ ಒಂದು ಓದ್ ಕೊಡದೈತೆ. ಹಾ, ಎರಡು ಪ್ರಶ್ನೆ ಹಾಲ್ ಸಿರುಗುರ್ದವ್ರು ಅಫ್ಜಲ್ಪುರದವ್ರು ಎರಡು ಪ್ರಶ್ನೆ ಹೊಡೆದಾರ.
ಹೌದು.
ಈಗ ಬುಕ್ಕ ತಗೊಂಡ್ ಬರ್ರಿ, ಬುಕ್ಕ ಚೆಕ್ ಮಾಡೋಣ.
ಹಲೋ.
ಹಲೋ.